ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ ಒಂದು ಇಂಪಾರ್ಟೆಂಟ್ ಇಂಟ್ರೆಸ್ಟಿಂಗ್ ಎಕ್ಸಸೈಸನ್ನು. ಭಾಳ ಸಿಂಪಲ್ ಆಗಿರೋದು, ಇಲ್ಲೇನಿಲ್ಲ, ಕೈಗಳನ್ನು ಜೋಡಿಸೋದಷ್ಟೇ. ಕೈಗಳನ್ನು ಮುಗಿಯೋದು, ನಮಸ್ತೆ ಅನ್ನೋದು, ಎಕ್ಸಸೈಸ್ ಮುಗಿದೋಗುತ್ತೆ. ನಮಸ್ತೆ ಅನ್ನೋದನ್ನು ಯಾವ್ಯಾವ ಥರ ಬೇರೆ ಬೇರೆ ಭಂಗಿಗಳಲ್ಲಿ ಕೂತಲ್ಲೇ ನಾವು ಮಾಡ್ಬೋದು, ಅದರಿಂದ ಯಾವ ಪ್ರಯೋಜನಗಳಿದ್ದಾವೆ, ಇದೆಲ್ಲವನ್ನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋವನ್ನು ಹೇಗಿದ್ರು ನೋಡೇ ನೋಡ್ತೀರಾ, ಕೊನೆವರೆಗೂ ನೋಡ್ತೀರಾ ಅಂತ ಅನ್ಕೋತೀನಿ, ಪೂರ್ತಿ ಪ್ರಯೋಜನಗಳನ್ನು ಪಡ್ಕೊಳ್ಳೋದಕ್ಕೆ. ನೋಡ್ತೀರಾ ಅಂದಮೇಲೆ ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಹಾಕಿ. ಏನಾದರೂ ಹೇಳ್ಕೋಬೇಕು ಅಂತ ಅನಿಸಿದರೆ, ಯಾವುದಾದ್ರೂ ಸಲಹೆ ಕೊಡಬೇಕು, ಅಥವಾ ಈ ವಿಡಿಯೋ ಅಥವಾ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಬೇಕು, ಅಥವಾ ನಿಮಗೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ಗಳಿದ್ದರೆ ಅದ್ರ ಬಗ್ಗೆ ಏನಾದರೂ ಎಕ್ಸಸೈಸ್ ಸಜೆಷನ್ ತೊಗೋಬೇಕು ಅಂತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ನಮಗೆ ತಿಳಿಸ್ಕೊಡಿ. ನಿಮ್ಮ ಕಾಮೆಂಟ್ಗೆ ಉತ್ತರಿಸೋ ಪ್ರಯತ್ನವನ್ನು ಮಾಡೇ ಮಾಡ್ತೀವಿ. ಇಲ್ಲಿ ನೋಡೋಣ ಬನ್ನಿ. ಈ ಥರ ಕುತ್ಕೊಂಡಿರ್ತೀರ, ಬಹಳ ಸಿಂಪಲ್ ಥಿಂಗ್, ಕೈಗಳನ್ನು ಜೋಡಿಸೋದು, ನಮಸ್ಕಾರ ಮುದ್ರೆ ಅಂತ ಹೇಳ್ತೀವಿ. ಏನಿದೆ ಇಂಪಾರ್ಟೆನ್ಸ್ ಈ ನಮಸ್ಕಾರ ಮುದ್ರೆಗೆ ನೋಡೋಣ ಬನ್ನಿ. ಕೈಗಳನ್ನು ಜೋಡಿಸೋದು ಅಂದರೆ ವಿನೀತ ಭಾವನೆಗೆ ಸಾಕ್ಷಿಯಾಗತ್ತೆ. ವಿನೀತತೆ ಅಂದರೆ ಒಂದು ಶಕ್ತಿಗೆ ನಾವು ತಲೆ ಬಾಗ್ತೀವಿ, ಕೈ ಜೋಡಿಸ್ತೀವಿ ಅಂದರೆ ನಮ್ಮ ಕೈಯಲ್ಲೇನೂ ಇಲ್ಲ, ಎಲ್ಲ ನಿನ್ನ ಕೈಯಲ್ಲಿ ಅಂತ ಹೇಳೋ ಒಂದು ಸ್ಟೈಲ್ ಇದು. ದೇವರಿಗಿರ್ಬೋದು, ಹಿರಿಯರಿಗಿರ್ಬೋದು, ಪವರ್ಫುಲ್ ವ್ಯಕ್ತಿಗಳಿರ್ಬೋದು, ನಾನಾ ಥರದ ನಮಸ್ಕಾರಗಳನ್ನು ವ್ಯಕ್ತಿಗಳು ಮಾಡ್ತಾರೆ. ಇಲ್ಲಾಂದ್ರೂ ಕೂಡ ಭಾಳ ಸ್ವಾಭಾವಿಕವಾಗಿ ನಮಸ್ಕಾರ ಅಣ್ಣ ಅಂತ ಹೇಳೋ ಒಂದು ಅಭ್ಯಾಸ ಕೆಲವರಿಗಿರುತ್ತೆ, ಅದು ಕೂಡ ಭಾಳ ಒಳ್ಳೆಯದು. ಸೊ ಇದು ಸೂಚಿಸುತ್ತೆ ಒಂದು ವಿನೀತ ಭಾವ, ವಿಧೇಯತೆ, ವಿನಯ, ಇದನ್ನು ಸೂಚಿಸುತ್ತೆ. ತಗ್ಗಿ ಬಗ್ಗಿ ನಡೆಯೋದು ಅಂತೀವಿ, ಅದರ ಸೂಚಕ ಇದು. ಸೊ ಕೈ ಮುಗಿಯೋದ್ರಲ್ಲೇ ಒಂದಷ್ಟು ಪ್ರಯೋಜನಗಳಿದ್ದಾವೆ. ಬಹಳ ಚೆನ್ನಾಗಿ ಅಂದರೆ ಸೋಷಿಯಲಿ ನಿಮ್ಮ ಘನತೆಯನ್ನು ಜಾಸ್ತಿ ಮಾಡುತ್ತೆ. ಹೇಗೆ ಅಂದರೆ ನೀವು ನಮಸ್ಕಾರ ಅಂದ ತಕ್ಷಣ ಎದುರಿಗಿರೋ ವ್ಯಕ್ತಿಗೆ ನಮಸ್ಕಾರ ಅಂತ ಹೇಳೋದು ಅನಿವಾರ್ಯ ಆಗುತ್ತೆ. ಆವಾಗ ನಿಮ್ಗೊಂದು ನಮಸ್ಕಾರನೂ ಸಿಗ್ದಂಗಾಯಿತು. ಎರಡನೇದು, ಬಹಳ ಕಾಮ್ ವ್ಯಕ್ತಿ ಅಂದರೆ ಕೂಲ್ ಹೆಡೆಡ್ ವ್ಯಕ್ತಿ, ನೋ ನಾನ್ಸೆನ್ಸ್ ಪರ್ಸನ್ ಅನ್ನೋ ಭಾವನೆನೇ ಕೊಡುತ್ತೆ. ಭಾಳ ವಿನೀತ, ವಿಧೇಯ, ಆತ್ಮೀಯತೆ ಇರೋನು, ಮತ್ತು ನಮ್ಮ ಸಂಸ್ಕೃತಿಯನ್ನು ಚಾಚು ತಪ್ಪದೆ ಅನುಸರಿಸೋನು ಅನ್ನೋ ಭಾವನೆ ಎಲ್ರ ಮನಸ್ಸಲ್ಲೂ ಬರುತ್ತೆ ನಮಸ್ಕಾರ ಅಂದ ತಕ್ಷಣ. ಹಾಗೆಯೇ ದೇವ್ರಿಗೆ ನಮಸ್ಕಾರ ಮಾಡೋದು. ಕೆಲವರು ನಾನು ನೋಡ್ತಿರ್ತೀನಿ, ಬೈಕ್ ಕೈಯಲ್ಲಿರುತ್ತೆ, ಅಂದರೆ ರೈಡಿಂಗ್ ಮಾಡ್ತಿರ್ತಾರೆ, ಬಟ್ ಅಲ್ಲಿ ಮರೆಯೋದಿಲ್ಲ ಅವರು. ಆ ದೇವ್ರ ಕಡೆ ತಿರುಗಿ ಒಂದು ಸ್ವಲ್ಪ ಏನೋ ಒಂದು ನಮಸ್ಕಾರನೋ ಅಥವಾ ಎದೆಗೆ ಕೈ ಮುಟ್ಕೊಳ್ಳೋದು, ಕ ಕತ್ತಿ ಕತ್ತಿನ ಕೆಳಭಾಗವನ್ನು ಮುಟ್ಕೊಳ್ಳೋದು, ಈ ಥರ ಏನೋ ಒಂದು ಸಂಸ್ಕಾರಗಳು ಅವ್ರ ಅವ್ರ ಮನಸ್ಸಲ್ಲಿ ಅವರಿಗೆ ಅರಿವಿಲ್ದೇ ಬಂದುಬಿಟ್ಟಿರುತ್ತೆ ಅಭ್ಯಾಸಗಳು. ಕೆಲವೊಂದು ದೇವರುಗಳು ಇರ್ತಾರೆ ರಸ್ತೆ ಪಕ್ಕದಲ್ಲಿ, ಸ್ಪೆಸಿಫಿಕ್ಕಾಗಿ ಆ ರೋಡಲ್ಲಿ ಪ್ರಯಾಣ ಮಾಡೋ ವ್ಯಕ್ತಿಗಳಿಗೆ ಹಳೆ ಕಾಲದಲ್ಲಿ ಕಳ್ಳಕಾಕರ ಭಯನೋ ಅಥವಾ ಆಕ್ಸಿಡೆಂಟ್ನ ಭಯ ಇನ್ನೇನೋ ಇತ್ತು ಅಂತ ಅನಿಸುತ್ತೆ, ಅಥವಾ ಆ ದಾರಿ ದಾಟ್ಕೊಂಡು ಹೋಗೋದೇ ಭಾಳ ಕಷ್ಟ ಆಗಿತ್ತು ಅಂತ, ಮಾರ್ಗ ಅಷ್ಟು ಪ್ರಯಾಸಕರವಾಗಿತ್ತು ಅನಿಸುತ್ತೆ.
ದೋಣಿಯಲ್ಲಿ ಹೋಗೋದಕ್ಕೋ ಇನ್ನೊಂದೇನೋ ವ್ಯವಸ್ಥೆಗಳಿರ್ಬೋದು ನದಿ ದಾಟೋದಕ್ಕೆ. ಆ ಕಾರಣಕ್ಕಾಗಿ ದಾರಿ ಅಂಚಿಗೆ ಕೆಲವೊಂದು ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆ ದೇವರ ಕೆಲಸ ಏನಾಗಿರುತ್ತೆ ಅಂದರೆ ಅಲ್ಲಿ ಹೋಗೋರನ್ನು ಕಾಪಾಡೋದು. ಆ ದೇವರಿಗೆ ಮಾತ್ರ ನಮಸ್ಕಾರ ಮಾಡದೆ ಯಾರು ಹೋಗೋದೇ. ಸ್ಟೇರಿಂಗ್ ಎಡಗೈಯಲ್ಲಿರುತ್ತೆ, ಬಲಗೈಯಲ್ಲಿ ಎದೆ ಮುಟ್ಕೋತಾರೆ, ಹಣೆ ಮುಟ್ಕೋತಾರೆ, ನಮಸ್ಕಾರ ಅಂತ ಹೇಳ್ತಾರೆ ದೇವರಿಗೆ. ಸೊ ಇವೆಲ್ಲ ವಿಧೇಯತೆ, ವಿನೀತತೆಯನ್ನೇ ಸೂಚಿಸ್ತವೆ. ಸೊ ನಮಸ್ಕಾರ ಮುದ್ರೆ ಅನ್ನೋದು ವಿಧೇಯರನ್ನಾಗಿ ಮಾಡುತ್ತೆ. ಕೆಲವೊಂದು ಶಿಸ್ತನ್ನು ನಮಗೆ ರೂಢಿಸ್ಕೊಡುತ್ತೆ, ತಗ್ಗಿ ಬಗ್ಗಿ ನಡೆಯೋದನ್ನು ಕಲಿಸ್ಕೊಳುತ್ತೆ. ಪ್ರಪಂಚದಲ್ಲಿ ನಾವಿನ್ನೂ ಚಿಕ್ಕವರು ಅನ್ನೋ ಭಾವನೆಯನ್ನು ನಮ್ಗೆ ಕೊಡುತ್ತೆ. ಅದು ನಮಸ್ಕಾರ ಮುದ್ರೆಯ ಪವರ್. ಈ ನಮಸ್ಕಾರ ಮುದ್ರೆಯಿಂದ ನಾವೇನಾದರೂ ಪವರ್ ತಗೋಬೋದಾ ಅಂದರೆ ಮುದ್ರೆಗೊಂದು ಪವರ್ ಇದ್ದೇ ಇದೆ. ನಮಗೇನು ಪವರ್ ಅಂದರೆ ಶಕ್ತಿದಾಯಕ ವ್ಯಾಯಾಮವಾಗಿ ಅದನ್ನು ಅಳವಡಿಸ್ಕೊಳ್ಳೋದು ಹೇಗೆ ಅಂತ ನೀವು ನೋಡೋದಾದರೆ, ಈ ಥರ ಕೈಯನ್ನು ಎತ್ತಿ ಹೊರಗಡೆ ಬಿಡ್ತೀರಾ, ಕೈಯನ್ನು ಎತ್ತಿ ಕೈಗಳನ್ನು ಜೋಡಿಸ್ತೀರಾ, ಎರಡು ಸೆಮಿ ಸರ್ಕಲ್ಗಳು ಉಂಟಾಗ್ತವೆ. ಕೈಗಳನ್ನು ಕೆಳಗಡೆ ತಗೊಂಡು ವೈಡ್ ಮಾಡೋದು, ಕೈಗಳನ್ನು ಜೋಡಿಸಿ ಸಂಕುಚಿತಗೊಳಿಸೋದು, ಹಿಗ್ಸೋದು, ಕುಗ್ಸೋದು ನಮ್ಮ ಏರಿಯಾ ಆಫ್ ಆಪರೇಷನನ್ನು. ಸೊ ಇದರಲ್ಲೇ ಒಂದು ಎಕ್ಸಸೈಸ್ ಇರುತ್ತೆ. ವಿಶೇಷವಾಗಿ ಕೈಗಳು ಬಿಡಿಸ್ತಾವೆ, ಎಲ್ಬೋ ಜಾಯಿಂಟು ಕೆಲಸ ಮಾಡುತ್ತೆ, ಭುಜ ಕೂಡ ಕೆಲಸ ಮಾಡುತ್ತೆ. ಕೈಗಳನ್ನು ಜೋಡಿಸಿದಾಗ ಮಣಿಗಂಟಿಗೆ ಒಳ್ಳೆ ಎಕ್ಸಸೈಸನ್ನು ಇದು ಕೊಡುತ್ತೆ. ಕೆಲವರು ನಮಸ್ಕಾರ ಮಾಡೋದು ಈ ಥರ ಅಂತಾರೆ, ಕೋನ್ ಶೇಪು ಅಂದರೆ ಒಂದು ಟ್ರಯಾಂಗಲ್ ಕ್ರಿಯೇಟ್ ಆಗೋ ಥರ ನಮಸ್ಕಾರ ಮಾಡೋದು ಅಂತಾರೆ. ಕೆಲವರು ನಮಸ್ಕಾರವನ್ನು ಇಲ್ಲ, ಎದೆಗೆ ಸ್ಟ್ರೇಟ್ ಆಗಿರಬೇಕು ಹಸ್ತಗಳು, ಹಾಗೆಯೇ ಗ್ರೌಂಡ್ಗೆ ಪ್ಯಾರಲಲ್ ಆಗಿರಬೇಕು ಅಂತಾರೆ. ಸೊ ಇವೆರಡು ನಮಸ್ಕಾರಗಳು ಪ್ರಚಲಿತದಲ್ಲಿದ್ದಾವೆ, ನಾವೇನೋ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದು ಬೇಡ. ಇಲ್ಲಿ ನಾವು ಸೆಮಿ ಸರ್ಕಲ್ ಫಾರ್ಮ್ ಮಾಡೋದು, ಎರಡು ಸೆಮಿ ಸರ್ಕಲ್ಗಳನ್ನು ಫಾರ್ಮ್ ಮಾಡೋದೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಸ್ತ ಈ ಥರ ಮುಂದ್ಗಡೆ ನೋಡೋ ಥರ ಇರೋ ಥರ ಇಟ್ಕೊಂಡು ಮತ್ತೆ ಕೈ ಮುಗಿಯೋದು, ಮತ್ತೆ ಹಸ್ತ ಮುಂದ್ಗಡೆ ನೋಡೋ ಥರ ಸ್ಟ್ರೆಚ್ ಮಾಡೋದು, ಡೌನ್ವರ್ಡ್ ಭುಜವನ್ನು ಇಳಿಬಿಟ್ಟಿರ್ತೀರ, ಅದೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆಯೇ ನಮ್ಮ ಯಾವುದೇ ಎಕ್ಸಸೈಸ್ ಕೂಡ ಉಸಿರಾಟ ಇಲ್ಲದೆ ಪೂರ್ಣ ಆಗೋದೇ ಇಲ್ಲ. ಯಾವ ಥರ ಉಸಿರಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ಲೇಬೇಕು. ಈ ಎಕ್ಸಸೈಸಲ್ಲಿ ನೋಡಿ ಹೇಳ್ತೀನಿ, ಕೈಗಳನ್ನು ಜೋಡಿಸಿದ್ರಿ ಫಸ್ಟು, ಈ ಥರ ಆಯಿತು ಅಂತ ಅಂದ್ಕೊಳ್ಳಿ. ನಮಸ್ಕಾರ ಮುದ್ರೆ, ಎದೆಗೆ ಸ್ಟ್ರೇಟ್ ಫಾರ್ವರ್ಡಾಗಿ ಜೋಡಿಸಿದ ಕೈಗಳಿರ್ತವೆ.
ಒಂದು ಉಸಿರಾಟವನ್ನು ಮಾಡ್ತೀರಾ, ಒಳಗಡೆ ತೊಗೊಂಡು ಹೊರಗಡೆ ಬಿಡೋದು. ಆಮೇಲೆ ಉಸಿರನ್ನ ಒಳಗಡೆ ತಗೊಳ್ತಾ ಕೈಗಳನ್ನು ಈ ಥರ ಮೇಲಕ್ಕೆ ಎತ್ತಿದ್ರಿ, ಉಸಿರನ್ನ ಹೊರಗಡೆ ಬಿಡ್ ಆಯಿತು. ಇದರಲ್ಲೇ ಇನ್ನೇನು ಮಾಡ್ಬೋದು ಅಂತ ನೀವು ಕೇಳೋದಾದರೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಇನ್ನೊಂದು ನಮಸ್ಕಾರ ಮುದ್ರೆಯನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಇನ್ನೊಂದು ವ್ಯಾಯಾಮವನ್ನು. ಸ್ವಾಭಾವಿಕವಾಗಿ ಕೈಗಳನ್ನು ಮೇಲಕ್ಕೆ ತಗೋಬೋದು, ತಲೆಯಿಂದ ಮೇಲಕ್ಕೆ. ಉಸಿರನ್ನು ಹೊರಗಡೆ ಬಿಡ್ತೀರಾ, ಕೈಗಳನ್ನು ಕೆಳಗಡೆ ತೊಗೊಂಡೋಗ್ತೀರಾ. ಉಸಿರನ್ನು ಒಳಗಡೆ ಹಾಕೋತೀರಾ, ಕೈಗಳನ್ನು ಮೇಲಕ್ಕೆ ತರ್ತೀರಾ, ಇಷ್ಟೇ. ಇದನ್ನು ಎರಡು ಪ್ರಕಾರ ಕೂಡ ಮಾಡ್ಬೋದು. ಎರಡು ಥರದ ಉಸಿರಾಟ ಕೂಡ ಸಾಧ್ಯ ಇದೆ. ಒಂದು, ಉಸಿರನ್ನು ಕೈಗಳನ್ನ ಮೇಲಕ್ಕೆತ್ತಾ ಉಸಿರನ್ನು ಒಳಗಡೆ ಎಳ್ಕೊಂಡು ಕೈಗಳನ್ನ ಜೋಡಿಸ್ತಾ ಉಸಿರನ್ನು ಹೊರಗಡೆ ಬಿಡೋದು. ಕೈಗಳನ್ನ ಸೈಡಿಗೆ ತಗೊಂಡೋಗ್ತೀರಾ, ಉಸಿರನ್ನು ಒಳಗಡೆ ಎಳ್ಕೊತೀರಾ, ಡೌನ್ ಮಾಡ್ತಾ ಉಸಿರನ್ನು ಹೊರಗಡೆ ಬಿಡ್ತೀರಾ. ಇದು ಒಂದು ಕ್ರಮ. ಇಲ್ಲ ಅಂದರೆ ಇನ್ನೊಂದು ಕ್ರಮ, ಕೈಗಳನ್ನ ಮೇಲಕ್ಕೆತ್ತಾ ಉಸಿರನ್ನು ಒಳಗಡೆ ಹಾಕೋತೀರಾ, ಕೈಗಳನ್ನ ಕೆಳಗಡೆ ಬಿಡ್ತಾ ಉಸಿರನ್ನು ಹೊರಗಡೆ ಬಿಡ್ತೀರಾ. ಸೊ ಇವೆರಡು ಥರದ ಎಕ್ಸಸೈಸ್ಗಳು, ಮೂರು ಥರದ ಉಸಿರಾಟ ಪಾಸಿಬಲ್ ಇದೆ ಇದರಲ್ಲಿ. ಇದನ್ನು ಪ್ರಾಕ್ಟೀಸ್ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಹೆಚ್ಚು ಬಾರಿ, ಐದರಿಂದ ಹತ್ತು ಸಲದಿಂದ ಶುರು ಮಾಡಿ ಇಪ್ಪತ್ತರಿಂದ ಮೂವತ್ತು ಸಲದವರೆಗೆ ತಗೊಂಡೋಗಿ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಈ ಥರ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಭುಜದ ಸ್ಟೆಬಿಲಿಟಿ ಅಂದರೆ ಭುಜದ ಸ್ಟ್ರೆಂತ್ ಜಾಸ್ತಿ ಆಗೋದನ್ನು ಕಣ್ಣಾರೆ ಕಾಣ್ತೀರಾ. ಹಾಗೆಯೇ ಎಲ್ಬೋ ಜಾಯಿಂಟ್ಗಳಲ್ಲಿ ನೋವು ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಕೂಡ ಸ್ಟ್ರಾಂಗ್ ಆಗುತ್ತೆ, ನೋವು ಸಮಸ್ಯೆ ಏನಾದರೂ ಇದ್ದರೆ ದೂರ ಆಗುತ್ತೆ. ಹಸ್ತಕ್ಕೂ ಕೂಡ ತುಂಬ ಒಳ್ಳೆಯದು, ಯಾಕೆಂದರೆ ಕೈಗಳನ್ನ ಜೋಡಿಸೋ ಮತ್ತು ರಿಮೂವ್ ಮಾಡೋ ಸಂದರ್ಭದಲ್ಲಿ ಹಸ್ತದ ಮೇಲೂ ಕೂಡ ಒಂದಷ್ಟು ಭಾರವನ್ನು ಹಾಕಿ ಹಾಕ್ತೀರಾ, ಅದಕ್ಕೂ ಕೂಡ ರಿಲ್ಯಾಕ್ಸೇಷನ್ ಸಿಕ್ಕೇ ಸಿಗುತ್ತೆ. ಮೊದಲೇ ಅಂದೆ ವಿನೀತ ಭಾವನ ಕೊಡುತ್ತೆ ಅಂತ. ಆ ವಿನೀತ ಭಾವ ಅನ್ನೋದು ಪ್ರಕೃತಿ ಎದುರು, ದೇವರೆದುರು, ನಮಗೆ ಕಾಣದ ಶಕ್ತಿ ಎದುರು ತಲೆಬಾಗಲೇಬೇಕಾಗತ್ತೆ. ನಾವು ಆ ಥರದ ಭಾವನೆ ಇಟ್ಟುಕೊಂಡು ಅದೇ ಭಾವನೆಯಲ್ಲೇ ಮುಂದ್ಗಡೆ ಸಾಗೋಣ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.